ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಡೋಣಿ ನದಿ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಶಾಶ್ವತ ಪರಿಹಾರ ನೀಡಬೇಕೆಂದು ಶಾಸಕರಾದ ರಾಜುಗೌಡ ಪಾಟೀಲ್ ಗುರುವಾರ ವಿಧಾನಸಭೆಯಲ್ಲಿ ಆಗ್ರಹಿಸಿದರು.
ಸನ್ಮಾನ್ಯ ಅಧ್ಯಕ್ಷರೇ, ಈ ಸರ್ತಿ ಎಲ್ಲರೂ ಮಾತಾಡ್ದಂಗ ಅತಿಯಾದ ಮಳೆ ಆಗೈತಂತೂ ನಿಜ ಐತ್ರಿ.
ಮಳೆಗಾಲದಲ್ಲಿ ಡೋಣಿ ನದಿಯಿಂದ ತಾಳಿಕೋಟೆ ಮತ್ತು ದೇವರಹಿಪ್ಪರಗಿ ಪಟ್ಟಣಗಳಲ್ಲಿ ಉಂಟಾಗುವ ಪ್ರವಾಹದ ಗಂಡಾಂತರಕ್ಕೆ ಶಾಶ್ವತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದರು.
ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಡೋಣಿ ಪ್ರವಾಹ ಬಂದು ಡೋಣಿ ಪಕ್ಕದಲ್ಲಿರುವಂತ ಎಲ್ಲ ಹೊಲಗಳಲ್ಲಿ ನೀರು ನುಗ್ಗಿ ಬೆಳೆ ನಾಶ ಆಗ್ಯದ, ಬೀಜ ಗೊಬ್ಬರ ಸಹಿತ ರೈತರು ಕಂಗಾಲಾಗ್ಯಾರ.
ವರದಿ Shantaveer Hiremath, Samaya TV K news.
ಅದಕ್ಕೆ ನಾವು ಈಗಾಗಲೇ ರೆವಿನ್ಯೂ ಇಲಾಖೆಯಿಂದ ತಹಶೀಲ್ದಾರು ಮತ್ತು ಅಗ್ರಿಕಲ್ಚರ್ ಇಲಾಖೆಯಿಂದ ಜಂಟಿಯಾಗಿ ಸಮೀಕ್ಷೆಯನ್ನು ಮಾಡಿ ಆ ವರದಿಯನ್ನು DC ಅವರಿಗೆ ಕೊಟ್ಟಿದ್ದೇವೆ. ಆ ವರದಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿ ಏನಂದ್ರ, ತಾವು ದೊಡ್ಡ ಮನಸ್ಸು ಮಾಡಿ ನಮ್ಮ ರೈತರಿಗೆ ಅಲ್ಲಿ ಏನ್ ನುಕ್ಸಾನ್ ಆಗ್ಯದ ಆ ವರದಿ ಪ್ರಕಾರ ಅವ್ರಿಗೆ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕನ್ನಂಥದ್ದು ಒಂದು ವಿನಂತಿ. ಆಮ್ಯಾಗ ಇನ್ನೊಂದು ಏನಂದ್ರ, ಅವು ಏನ್ ಬ್ರಿಡ್ಜಸ್ ಅದಾವಲ್ಲ, ಅಂದ್ರ ಡೋಣಿ ಪ್ರವಾಹ ಬಂದಾಗ ಅವು ಚಿಕ್ಕದಾಗ್ಯಾವ, ಅದಕ್ಕೆ ಹರಿದು ಎಲ್ಲ ಹೊಲಗೊಳದಾಗ ಹೊಂಟಾವು, ಆಮ್ಯಾಗ ಶೀತಲಗೊಂಡವು. ಅದನ್ನು ಸಹಿತ PWD ಇಲಾಖೆಯಿಂದ ವರದಿ ಕಳಿಸುವಂತ ಕೆಲಸ ನಾವು ಮಾಡಿದೀವಿ. ಅದಕ್ಕೆ ಅವು ಶೀತಲಗೊಂಡಂತ ಬ್ರಿಡ್ಜ್ಗಳು ಪುನರ್ನಿರ್ಮಾಣ ಆಗ್ಬೇಕು. ಆಮ್ಯಾಗ ಏನ್ ರಸ್ತೆಗಳು ಹದಗೆಟ್ಟಾವ್ ಅವು ರಸ್ತೆಗಳು ಹಾಗೂ ಬ್ರಿಡ್ಜ್ ಮತ್ತು ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷ. ಧನ್ಯವಾದ.